ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ಹೃದಯದಲ್ಲಿ ಹರಿಯ ರೂಪವ ನಿಲ್ಲಿಸಿ ಸುಖಿಸೋಣ. ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ಪರಿ ಪರಿ ಆಸೆಯ ಬಲೆಗಳಲ್ಲಿ ಬೀಳದಂತೆ ಬಾಳೋಣ. ಹರಿ ಹರಿ ಎನ್ನುತ್ತ ಮಾಯಾ ಮೋಹ ದೂರ ಸರಿಸೋಣ. ಪರಿ ಪರಿ ಆಸೆಯ ಬಲೆಗಳಲ್ಲಿ ಬೀಳದಂತೆ ಬಾಳೋಣ. ಹರಿ ಹರಿ ಎನ್ನುತ್ತ ಮಾಯಾ ಮೋಹ ದೂರ ಸರಿಸೋಣ. ಸಿರಿಹರಿ ಭಕ್ತರ ಸಂಘದಲ್ಲಿ ಸತ್ಸಂಗವ ಮಾಡೋಣ. ಸಿರಿಹರಿ ಭಕ್ತರ ಸಂಘದಲ್ಲಿ ಸತ್ಸಂಗವ ಮಾಡೋಣ. ಹಿರಿ ಹಿರಿ ಹಿಗ್ಗುತ ಹರಿ ಸಂಕೀರ್ತನೆ ಮಾಡಿ ಕುಣಿಯೋಣ. ಹಿರಿ ಹಿರಿ ಹಿಗ್ಗುತ ಹರಿ ಸಂಕೀರ್ತನೆ ಮಾಡಿ ಕುಣಿಯೋಣ. ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ನರಹರಿಯಾಗಿ ಕಂಬದಿಂದ ಬಂದನು ಭಕ್ತನಿಗೆ, ಸರಸರ ಸೀರೆಯ ಕೊಟ್ಟನು ನೊಂದ ಭಕ್ತಳಿಗೆ. ಪರಮಾತ್ಮನು ತಾನೇ ಬಂದನು ಕರಿರಾಜನ ಕೂಗಿಗೆ, ಕರ ಪಿಡಿದು ರಕ್ಷಿಸುವವನು ಇವನೊಬ್ಬನೇ ನಮಗೆ, ಇವನೊಬ್ಬನೇ ನಮಗೆ, ಇವನೊಬ್ಬನೇ ನಮಗೆ. ಪಾದಕ್ಕೆ ನಮಿಸೋಣ, ಪಾದಕ್ಕೆ ನಮಿಸೋಣ. ಹರಿ ಹರಿ ಎಂದರೆ ಕಷ್ಟದ ಮೂಟೆ ಹಾರಿ ಹೋಗುವುದು. ಹರಿ ಹರಿ ಎಂದರೆ ಕಷ್ಟದ ಮೂಟೆ ಹಾರಿ ಹೋಗುವುದು. ಹರಿನಾಮದ ಅಲೆ ಎದ್ದರೆ ಭವಭಯವು ಮುಳುಗುವುದು. ಹರಿನಾಮದ ಅಲೆ ಎದ್ದರೆ ಭವಭಯವು ಮುಳುಗುವುದು. ಹರಿ ಹರಿ ಎಂದಾಗ ಅಹಂಕಾರ ಹರಿದು ಹೋಗುವುದು.
ಹರಿ ಹರಿ ಎಂದಾಗ ಅಹಂಕಾರ ಹರಿದು ಹೋಗುವುದು. ಹರಿ ಹರಿ ಎಂದಾಗ ಹಿತವಾದ ಆನಂದ ಉಕ್ಕುವುದು. ಹರಿ ಹರಿ ಎಂದಾಗ ಹಿತವಾದ ಆನಂದ ಉಕ್ಕುವುದು. ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ಹರಿಯ ಚಿಂತ್ಯದ್ಭುತ ಶಕ್ತಿಯ ಕಥೆಗಳ ಕೇಳೋಣ. ಹರಿಯ ಭಕ್ತರ ಭಕ್ತಿಯ ನೋಡಿ ಅವರಿಗೆ ಬಾಗೋಣ. ಹರಿಯೇ ನೀನೇ ಗತಿಯೆಂದು ಶರಣಾಗಿ ನಮಿಸೋಣ. ಹರಿಯೇ ನೀನೇ ಗತಿಯೆಂದು ಶರಣಾಗಿ ನಮಿಸೋಣ. ಸಿರಿಹರಿ ಬಾಲ ಗೋಪಾಲ ವಿಠಲನ ಅನುಕ್ಷಣ ನೆನೆಯೋಣ. ಸಿರಿಹರಿ ಬಾಲ ಗೋಪಾಲ ವಿಠಲನ, ಸಿರಿಹರಿ ಬಾಲ ಗೋಪಾಲ ವಿಠಲನ, ಸಿರಿಹರಿ ಬಾಲ ಗೋಪಾಲ ವಿಠಲನ ಅನುಕ್ಷಣ ನೆನೆಯೋಣ. ನಾವು ಅನುಕ್ಷಣ ನೆನೆಯೋಣ. ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ಹೃದಯದಲ್ಲಿ ಹರಿಯ ರೂಪವ ನಿಲ್ಲಿಸಿ ಸುಖಿಸೋಣ. ಹೃದಯದಲ್ಲಿ ಹರಿಯ ರೂಪವ ನಿಲ್ಲಿಸಿ ಸುಖಿಸೋಣ. ಪಾದಕ್ಕೆ ನಮಿಸೋಣ, ಹರಿನಾಮವ ಸ್ಮರಿಸೋಣ. ಹರಿ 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 ಎನ್ನುತ್ತ ನಾಮವ ಸ್ಮರಿಸೋಣ. ಹರಿನಾಮವ ಸ್ಮರಿಸೋಣ. ಹರಿ ಕೀರ್ತನೆ ಪಾಡೋಣ. ಹರಿ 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 ಎನ್ನೋಣ. ಧನ್ಯವಾದಗಳು.